ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ ಈರುಳ್ಳಿ ಬೆಳೆಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರ್ತದೆ. ಹಾಗಾಗಿ ಹೌದು ಸ್ನೇಹಿತರೆ, ಈಗೇನಪ್ಪ ಅಂತಂದರೆ ರೈತರ ಗೋಳು ಕೇಳೋರು ಯಾರು ಅಂದ ಹಾಗೆ ಒಂದು ಗಾಯದ ಮೇಲೆ ಬರೆ ಅನ್ನೋ ಹಾಗೆ ಒಂದು ಬಿಜಾಪುರ ಬಾಗಲಕೋಟೆ ಜನರ ಒಂದು ಪರಿಸ್ಥಿತಿ ಆಗಿಬಿಟ್ಟದ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಉತ್ತರ ಕರ್ನಾಟಕದಲ್ಲಿ ಸುರಿತಾ ಇರುವಂಥ ಮಳೆ ಒಂದು ಕಡೆ ಆದರೆ, ಕೈಗೆ ಬಂದಿರುವಂಥ ಒಂದಿಷ್ಟು ಬೆಳೆಗಳನ್ನು ಅದನ್ನು ಒಂದಿಷ್ಟು ಜೋಪಾನ ಮಾಡಿಕೊಂಡು ಕೂಡಿಟ್ಕೊಂಡು ಒಂದಿಷ್ಟು ಬೆಲೆ ಕಾಣ್ತದೆ ಅಂತೇಳಿ ಅಂದ್ಕೊಂಡಿರುವಂಥ ಈರುಳ್ಳಿ ಬೆಳೆಗೆ ಈಗ ಗಾಯದ ಮೇಲೆ ಬರೆ ಅಂದಂಗೆ ಒಂದು ಕಡೆ ನದಿ ನೀರಿನ ಪ್ರವಾಹದಿಂದ ಹಾಳಾಗಿರುವಂಥ ಈರುಳ್ಳಿ ಬೆಳೆಗೆ ಈಗ ಮತ್ತೆ ಒಂದು ಏನಪ್ಪ ಅಂತಂದರೆ ಬೆಲೆಯ ಹೊಡೆತ. ಹೌದು ಸ್ನೇಹಿತರೆ, ಈಗ ಒಂದು ಈರುಳ್ಳಿಯ ಬೆಲೆ ನೋಡಿದರೆ ಒಂದು ಈರುಳ್ಳಿ ಹೆಚ್ಚೋರ ಕಣ್ಣಲ್ಲಿ ನೀರು ಬರುವಂಥದ್ದು ಬಿಟ್ಟರೆ ಈಗ ಈರುಳ್ಳಿ ಬೆಳೆದಂಥವ್ರ ಕಣ್ಣಲ್ಲಿ ನೀರು ಬರುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ಣ ಪ್ರಮಾಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ ಒಂದು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಯಾಕಂತಂದರೆ ಈಗಿನ ಒಂದು ಪರಿಸ್ಥಿತಿ ನೋಡಿದರೆ ಒಂದು ಬಿಜಾಪುರ ಬಾಗಲಕೋಟೆ ಒಂದು ರೈತರ ಗೋಳನ್ನು ನೋಡಿದರೆ ಅಯ್ಯೋ ಎಂಥವ್ರ ಕಣ್ಣಲ್ಲಿ ಒಂದು ನೀರು ಬರುವಂಥ ಪರಿಸ್ಥಿತಿಗೆ ಈಗಿನ ಒಂದು ರೈತರ ಜೀವನ ಬಂದು ನಿಂತದ. ಹಾಗಾಗಿ ಏನಪ್ಪ ಅಂತಂದರೆ ಈಗ ನಾವು ಕೇಳ್ಕೊಳ್ಳೋದಷ್ಟೇ, ಒಂದು ಈರುಳ್ಳಿ ಬೆಲೆಗೆ ಬೆಂಬಲ ಬೆಲೆ ಕೊಡಿ ಅಂತೇಳಿ. ಯಾವುದೇ ಸರ್ಕಾರಗಳು ಬಂದ್ರೂ ಅಷ್ಟೇ, ಯಾವುದೇ ಮಂತ್ರಿಗಳು ಬಂದು ವೈಮಾನಿಕ ಸಮೀಕ್ಷೆ ಮಾಡಿದ್ರು ಅಷ್ಟೇ, ಅವ್ರು ಕೊಡುವಂಥ ಸ್ವಲ್ಪ ಕಾಸು ಏನೈತಲ್ಲ ಅವ್ರ ಜೀವನಕ್ಕೆ ಸಾಕಾಗೋದಿಲ್ಲ. ಒಂದು ಈರುಳ್ಳಿ ಬೆಲೆಗೆ ಒಂದು ಬೆಂಬಲ ಬೆಲೆಯನ್ನು ಕೊಟ್ಟರೆ ಒಂದು ಏನೋ ಒಂದು ಸ್ವಲ್ಪ ಮಾಡಿರುವಂಥ ಖರ್ಚನ್ನು ಒಂದು ನೀಗಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಆಗಿದೆ. ಹಂಗಾಗಿ ಏನಪ್ಪ ಅಂದರೆ ಈಗಿರುವಂಥ ಒಂದು ಈರುಳ್ಳಿ ಬೆಲೆ ನೋಡಿದರೆ ರೈತರನ್ನ ಒಂದು ಅಷ್ಟೊಂದು ಕೀಳು ಮಟ್ಟಿಗೆ ಬಂದು ನಿಲ್ಲಿಸದ ಅಂತಂದ್ರೆ ಈ ಈರುಳ್ಳಿ ಬೆಲೆ. ಹಾಗಾಗಿ ಏನಪ್ಪ ಅಂತಂದರೆ ಈಗ ಸದ್ಯದ ಮಟ್ಟಿಗೆ ಈರುಳ್ಳಿ ಬೆಲೆ ಪೂರ್ತಿ ಒಂದು ಕ್ವಿಂಟಲ್ಗೆ 400 ರೂಪಾಯಿಂದ 500 ರೂಪಾಯಿ ಕೆಜಿ ಪರಿಸ್ಥಿತಿಗೆ ಬಂದು ನಿಂತದ ಅಂತಂದರೆ ಈರುಳ್ಳಿ ಬೆಳೆಯುವಂಥ ರೈತರಿಗೆ ಜೀವನಕ್ಕೆ ಒಂದು ಆಧಾರ, ಒಂದು ಸುಮಾರು ಒಂದು ಏನಪ್ಪ ಅಂತಂದರೆ ಖರ್ಚುಗಳು ಬರ್ತದೆ. 500 ರೂಪಾಯಿ ಪಗಾರ ಕೊಟ್ಟು ಒಂದು ಆಳನ್ನು ಒಂದು ಮಾಡಿ ಕೆಲಸ ಮಾಡಿಸುವಂಥ ಪರಿಸ್ಥಿತಿ ಈಗ ಬಂದು ನಿಂತದ. ಅಂಥದ್ರಲ್ಲಿ ಈಗ ಒಂದು ಕೆಜಿಗೆ ಕ್ವಿಂಟಲ್ಗೆ 500 ರೂಪಾಯಿಗೆ ಒಂದು ಈರುಳ್ಳಿ ಬೆಲೆ ಬಂದು ನಿಂತದ ಅಂತಂದರೆ ಯಾವ ಒಂದು ಆಧಾರ ಮೇಲೆ ಒಂದು ಈರುಳ್ಳಿ ಬೆಲೆ ಬೆಳಿಬೇಕು ಅಂತೇಳಿ ರೈತರಿಗೆ ಒಂದು ಕಣ್ಣೀರಿನ ಪರಿಸ್ಥಿತಿಗೆ ಬಂದು ನಿಂತದ. ಹಾಗಾಗಿ ಏನಪ್ಪ ಅಂತಂದರೆ ಈಗ ಇರುವಂಥ ಒಂದು ಸಿಚುವೇಶನ್ ಅಂತಂದರೆ ಸದ್ಯದ ಮಟ್ಟಿಗೆ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆದ್ರೂ ಪ್ರವಾಹ ಕಡಿಮೆ ಆಗಿಲ್ಲ. ಮತ್ತು ಅದೊಂದು ಕಡಿಮೆ ಆಯ್ತು ಅಂತಂದರೆ ಒಂದು ಬೆಲೆನೂ ಒಂದು ನಿಗದಿ ಆಗಿಲ್ಲ, ಅಂದರೆ ಬೆಲೆನೂ ಒಂದು ಕಡಿಮೆ. ಹಾಗಾಗಿ ರೈತರ ಒಂದು ಈರುಳ್ಳಿ ಬೆಳೆಯೋಕ್ಕೆ ಒಂದು ಹಿಂದೇಟು ಹಾಕುವಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬಂದರೂ ಬರಬಹುದು, ಹೇಳೋಕ್ಕಾಗೋದಿಲ್ಲ. ಈಗ ಒಂದು ಸದ್ಯದ ಒಂದು ಮಾರ್ಕೆಟ್ ಪರಿಸ್ಥಿತಿ ನೋಡಿದ್ರೆ ಹಾಗೆ ಇದೆ. ಈಗೇನಪ್ಪ ಅಂತಂದರೆ ಯಾರೋ ಒಂದಿಷ್ಟು ಪರಿಹಾರ ಅಂತೇಳಿ ಒಂದಿಷ್ಟು ಕೊಟ್ಟರೆ, ಮಂತ್ರಿಗಳು ಒಂದಿಷ್ಟು ಪರಿಹಾರದ ಒಂದು ಚೆಕ್ಕನ್ನು ಹಸ್ತಾಂತರ ಮಾಡಿದ್ರು ಯಾವುದೋ ಒಂದು ಜೀವನಕ್ಕೆ ಅದ್ರ ಖರ್ಚು ವೆಚ್ಚಗಳನ್ನ ಹಾಕಿದರೆ ಇವ್ರು ಕೊಡುವಂಥ ಪುಡಿಗಾಸು ಯಾವುದಕ್ಕೂ ಸಾಕಾಗೋದಿಲ್ಲ. ಹಾಗಾಗಿ ಒಂದು ರೈತರು ಏನಪ್ಪ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಈಗಿನ ಒಂದು ರೈತರ ಜೀವನ ಬಂದು ನಿಂತದ. ಹಾಗಾಗಿ ಏನಪ್ಪ ಅಂತಂದರೆ ಈಗಿರುವಂಥ ಒಂದು ಈರುಳ್ಳಿ ಬೆಲೆ ನೋಡಿದರೆ ಸಾಕಷ್ಟು ಒಂದು ರೈತರನ್ನ ಸಾಲದ ಸುಳಿಗೆ ಬಂದು ನಿಲ್ಲಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈರುಳ್ಳಿ ಬೆಲೆನ ಸ್ವಲ್ಪ ಮುಂದೆ ಕಾಣಲಿ ಅಂತ ಹೇಳ್ತಾ ದೇವರಲ್ಲಿ ಆಶಿಸ್ಕೊಳ್ತಾನೆ. ಮತ್ತು ಏನಪ್ಪ ಸ್ನೇಹಿತರೆ ಅಂತಂದರೆ ಈಗ ನೋಡಿ ಒಂದಷ್ಟು ಪ್ರವಾಹ ಅಂದರೆ ಭೀಮಾ ನದಿ ತೀರ ಅಕ್ಕಪಕ್ಕದಾಗಿರುವಂಥ ಪರಿಸ್ಥಿತಿ ನೋಡಿದರೆ ರೈತರ ಒಂದು ಗೋಳು ಕೇಳಿದರೆ ಯಾರು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಆ ಮಟ್ಟಕ್ಕೆ ಈಗ ಒಂದು ರೈತರ ಜೀವನ ಬಂದು ನಿಂತಿದೆ. ಈಗ ನೋಡಿ ಒಂದಿಷ್ಟು ಏನೋ ಸ್ವಲ್ಪ ಈರುಳ್ಳಿ ಬೆಲೆ ಕಾಣಿಸ್ತದೆ ಅಂತೇಳಿ ಈರುಳ್ಳಿ ಬೆಳೆದ್ರೆ ಅದ್ರದ್ದು ಬೆಲೆನೂ ಸಿಗಲಿಲ್ಲ. ಮತ್ತೊಂದು ಕಡೆ ಪ್ರವಾಹದಿಂದ ಏನೈತಿ ಮನೆ ಬಿಡುವಂಥ ಪರಿಸ್ಥಿತಿ ಈಗಿನ ಒಂದು ರೈತರ ಗೋಳಾಗಿದೆ. ಹಾಗಾಗಿ ಏನಪ್ಪ ಅಂತಂದರೆ ಈಗ ನೋಡ್ಬೋದು ಸ್ನೇಹಿತರೆ, ನೀವು ಒಂದು ಹಬ್ಬ ಅನ್ನೋದು ಒಂದು ಬಿಟ್ಟರೆ ದಸರಾ ಹಬ್ಬ ಅಂದರೆ ಮಹಾನವಮಿ ಹಬ್ಬ, ಈ ಹಬ್ಬದಾಗ ಏನಾಯ್ತು ಅಂತಂದರೆ ಪ್ರತಿಯೊಂದು ಊರಲ್ಲಿನೂ ಒಂದು ಹಬ್ಬದ ಸಡಗರ ಯಾವ ಥರ ಇರ್ತದೆ. ಆದರೆ ಉತ್ತರ ಕರ್ನಾಟಕ ಭಾಗದ ಒಂದು ಹಬ್ಬದ ಸಡಗರ ಇರೋದಿಲ್ಲ.
ಇದು ಒಂದೇ ವರ್ಷದ ಗೋಳಾಗಿರೋದಿಲ್ಲ ಸ್ನೇಹಿತರೆ, ಇದು ಸುಮಾರು ವರ್ಷಗಳಿಂದ ಈ ಥರ ನಡ್ಕೊತಾ ಬಂದಿದೆ, ಮುಂದಿನೂ ನಡೀತಾನೆ ಇರ್ತದೆ. ಕಾಲಚಕ್ರ ಹೆಂಗೆ ಹೋಗ್ತದೆ ಹಂಗಂಗೆ ಜೀವನ ಒಂದು ಈ ಥರ ಒಂದು ಬಂದೇ ಬರ್ತದೆ. ಆದರೆ ಈಗಿನ ಒಂದು ಪರಿಸ್ಥಿತಿ ನೋಡಿದರೆ ಬಿಜಾಪುರ ಬಾಗಲಕೋಟೆ ಅಥವಾ ಒಂದು ಭೀಮಾ ನದಿ ತೀರದ ಆಸ್ಪಾಸು ಒಂದಿಷ್ಟು ಬೆಳೆಗಾರರ ಒಂದು ರೈತರ ಗೋಳು ಕೇಳಿದರೆ ಯಾರಿಗೂ ಒಂದು ಇಂಥ ಪರಿಸ್ಥಿತಿ ಬರಬಾರ್ದು ಅನ್ನೋ ಒಂದು ಮಟ್ಟಿಗೆ ನಿಂತದೆ. ಯಾಕಂತಂದರೆ ಒಂದು ಕಡೆ ಪ್ರವಾಹದಿಂದ ಒಂದು ಕಡೆ ಆದರೆ ಬೆಳೆದಿರುವಂಥ ಬೆಳೆಗೆ ಒಂದು ಬೆಲೆ ಕಾಣದೇನೆ ಈ ಒಂದಷ್ಟು ಕಷ್ಟ ಬೇರೆ. ಯಾಕಂದರೆ ಜೀವ ರೈತರಿಗೆ ಏನೈತೆ ಅಂತಂದರೆ ಎಷ್ಟೇ ಕಷ್ಟ ಬಂದ್ರೂ ಒಂದು ಎದೆಗುಂದದೇ ಒಂದು ಮುಂದೆ ಸಾಕ್ತಾರೆ. ಆದರೆ ಬೆಳೆದಿರುವಂಥ ಬೆಳೆಗೆ ಒಂದು ಬೆಲೆ ಕಾಣಲಿಲ್ಲ ಅಂತಂದರೆ ಒಂದು ರೈತರು ಒಂದೇನಾಯ್ತಂದ್ರೆ ರೈತರ ಒಂದು ಎದೆಗುಂದದೇ ಹೋಗುವಂಥ ರೈತರು ಏನೈತಲ್ಲ ಒಂದು ಬೆಟ್ಟದನ ತಲೆ ಮೇಲೆ ಬಿದ್ದಂಗೆ ಆಗ್ತದೆ. ಹಾಗಾಗಿ ರೈತರಿಗೆ ಆದಷ್ಟು ಒಂದು ಬೆಂಬಲ ಬೆಲೆ ಸಿಗಲಿ ಈರುಳ್ಳಿ ಬೆಲೆಗೆ. ಮುಂದಿನ ದಿನಗಳಲ್ಲಿ ಈ ಒಂದು ಈರುಳ್ಳಿ ಬೆಲೆ ಮುಂದೆ ಸ್ವಲ್ಪ ರೇಟ್ ಕಾಣಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.